ದಾದ ಮಲ್ತೊಂದುಂಡು, ವಿಶ್ವ ಹಿಂದೂ ಪರಿಷತ್ ದಾದ ಮಲ್ತೊಂದುಂಡು, ಮಾತೃಶಕ್ತಿ ದುರ್ಗಾವಾಹಿನಿ ದಾದ ಮಲ್ತೊಂದುಂಡು. ಬಹುಶಃ ಇನಿ ಅಯೋಧ್ಯೆಡೆ ರಾಮ ಮಂದಿರ ನಿರ್ಮಾಣ ಅವರೊಂದಿತ್ತಂಡ ಪ್ರಭು ಶ್ರೀರಾಮಚಂದ್ರ ದೇವರನ ಅಸ್ತಿತ್ವ, ಪ್ರಭು ಶ್ರೀರಾಮಚಂದ್ರ ದೇವರನ ಅಸ್ತಿತ್ವ ಏಪೈತಂಡಂದು ಕೆಂಡ ಜಗತ್ತೇ ಪ್ರಳಯಾಪಿನಂಚಿತಿನ ಪೊರ್ತು ಮನು ಚಕ್ರವರ್ತಿ ತನ್ನ ನಿತ್ಯದ ಸಂಧ್ಯಾವಂದನದ ಕುರಿತಾದೆ ಒಂದು ಎಲ್ಲಿಯ ಸುದಿತ ಬರಿಕಬಹುದು ಆಯನ ನಿತ್ಯ ಕರ್ಮನ ಆಯ ಮುಗಿತೊಂದಿತ್ತು. ಅಪಗಾಯಿ ರಡ್ಡು ಕೈಟ್ಲ ನೀರು ತೆರ್ಪನಾಗ ಒಂದು ಎಲ್ಲಿಯ ಮೀನಾಯನ ಅಂಗೈದೊಳಗೆ ಬರ್ಕೊಂಡು ಆ ಮೀನು ಬಂದ್ಕೊಂಡು ಏನಾರು ಕೊಡೋದು ಸಂರಕ್ಷಣೆ ಮಲ್ಪಲ ಅಂದು ಮೀನೆಲ್ಲ ಪಾತ್ರೆ ಶುರು ಮಾಡ್ಕೊಂಡು ತಕೊಂಡು ಸಂರಕ್ಷಣೆ ಮಲ್ಪೆ ಕಂತ ತನ್ನ ಅರಮನೆ ಸಾಕುವೇನು ಸಾಕಿದೆ. ಒಂಜಿ ದಿನ ಪೋಪುನಾಗ ಆ ಪಾತ್ರೆ ಜಿಂಜಿದಂಡೆ ಮನದಂತೆ ತೈತೊಂತೆ ಮಲ್ಲ ಪಾತ್ರೆ ಪಾಡುವೆ, ಮನದಂತೂ ಐಡ್ಲ ಮಲ್ಲ ಆಗ್ತಂಡೆ, ಮನದನೆ ತುಯರೆ ಬನಗಂತೆ ಮಲ್ಲ ಹಂಡೆಡ್ ಪಾಡುವೆ, ಅವಲ ಬರ್ತಿ ಆತನ ಅಪ್ಪಗ ಪಂಡಿಗೆ ಏನಾರು ಮುಂದಿವ ನೋಡಿಸಿ ಏನಾರು ಮುಂತ ಕಂದನ ಅಡಿಗೆ ಬುಡ್ಲ ಅಂತ ಆಲ್ತ ಬಕ್ಕ ಮನು ಚಕ್ರವರ್ತಿ ಅವೇನ್ಕೊಂಡು ಸುದೀಕ ಬುಡ್ನಾಗ ಒಂಜಿ ಪಾತ್ರೆ ಬಂತನಿಗೆ. ಕೆಲವಾರು ಸಮಯದಲ್ಲಿ ಜಗತ್ತು ಪ್ರಳಯ ಆಪುಂಡು, ಜಗತ್ತಡೆ ಪೂರ ಸರ್ವನಾಶ ಆಪುಂಡು, ಸೂರ್ಯ ಚಂದ್ರರೇ ಒಂದು ಮಾತ ನಮಗೆ ತೋಜಂದಿನಂಚಿತ್ರ ಪರಿಸ್ಥಿತಿ ನಿರ್ಮಾಣ ಆಪುಂಡು. ಅಪಗ ಈ ದಾದ ಮಲ್ಪಡು ಒಂದು ಕೆಂಡ ಒಂದು ಮಲ್ಲ ಹಡಗಿನ ನಿರ್ಮಾಣ ಮಲ್ಪಲ, ಹಡಗಿನ ನಿರ್ಮಾಣ ಮಲ್ತದೆ ಹಡಗದು ಹಿಡಿದು ಪ್ರತಿ ಒಂಜಿ ಜೀವರಾಶಿನ ಒಂಜೊಂಜಿ ಜೊತೆ ಜೀವರಾಶಿ ನಿನ್ನ ಹಡಗಿಡದಿಲ್ಲ ಹಡಗದ ತುದಿ ಕೊಂಚ ಮಲ್ಲ ಒಂಜಿ ಬಲ್ಲನ್ನು ಕಟ್ಟಲ ಈ ಕೆಲಸ ಕಾರ್ಯವನ್ನು ಮಲ್ಪಲ ಪಡೆದೆ ಆ ಮನು ಚಕ್ರವರ್ತಿಗೆ ಆಜ್ಞೆ ಮಲ್ತದ್ದು ಮೀನು ಅಲ್ತರದು ಅದೃಶ್ಯ ಆಪುಂಡು. ಮನು ಚಕ್ರವರ್ತಿಗಳ ಬಾರಿ ಆಶ್ಚರ್ಯ ಆಪುಂಡು. ಒಂದು ದಿನ ಹೋದಾಗ ನನಗೆ ಧಾರಾಕಾರವಾದಿತ್ತು ನಂಚುತ್ತನ ಬರ್ಸ ಒಲ್ಪತ್ತು ಏರಪಂಡಲ ನೀರೇ ನೀರು ಬುಂಡ ಬೇತದಾಲ ತೋರ್ಜಿ. ಈ ಮೀರುದ ಆಜ್ಞೆದ ಪ್ರಕಾರನೇ ಮಲ್ಲ ಒಂಜಿ ಹಡಗಿನ ನಿರ್ಮಾಣ ಮಲ್ಪೆ ಆ ಹಡಗದ ಉಳೈ ಒಂಜೊಂಜಿ ಜೊತೆ ಜೀವರಾಶಿ ನದಿ ಒಂದು ಆ ಪೊರ್ತು ಇಡೀ ಜಗತ್ತು ಪ್ರಳಯ ಶುರು ಆಪುಂಡು. ಹಡಗೆ ಒಂಜಿ ಬೋಪುಂಡೇ ಗೊತ್ತಾಪುಜಿ. ಬಹುಶಃ ಹಡಗೆ ಮುರ್ಕರೆ ಮುರ್ಕರೆ ಆಪುಂಡು ಅಂತ ಬಂದಾಗ ಒಂಜಿ ಬೃಹತ್ ಆಕಾರದ ಮಲ್ಲ ಮೀನು ಬರ್ತದೆ. ಹಡಗದ ತುದಿಕು ಕಟ್ಟದಿನ ಅಂಚುತ್ತನ ಒಂಜಿ ಬಲ್ಲನ ಒಯ್ತೊಂದು ಪೋದು ಅವು ಒಂಜಿ ಎತ್ತರದ ಪ್ರದೇಶ ದೀಪಂಡು. ಬಹುಶಃ ನೆರಪೂರ ಕಡಿಮೆ ಆಗಿ ನಡೆದ ಬೊಕ್ಕ ತೂನಾಗ ಮನು ಚಕ್ರವರ್ತಿಗೆ ಅರ್ಥ ಹಾಕೊಂಡು ತನ್ನ ಎತ್ತರದ ಪ್ರದೇಶಡು ಈ ಒಂದು ಮೀನೇ ಇಂಗ್ಲೆಂಡ್ ರಕ್ಷಣೆ ಮಾಡ್ತದೆ ಎತ್ತರದ ಜಾಗಡು ದೀತನೆ. ಆ ಮೀನು ಬೇತಿ ಇರ್ಲತ್ತೆ ನಮ್ಮ ಆರಾಧನೆ ಮಲ್ಪನಂಚತನ ಮಹಾವಿಷ್ಣು ದೇವರನ್ನ ಪ್ರಥಮ ಅವತಾರವಾದಿತ್ತನಂಚತನ ಮತ್ಸ್ಯಾವತಾರ. ಅಂಚಿತಿನ ಮತ್ಸ್ಯಾವತಾರಡು ಬತ್ತದು ದೇವರಿ ಜಗತ್ತನ್ನು ಸಂರಕ್ಷಣೆ ಮಲ್ತಿನಂಚತನ ದೇವರೇ ಆ ದೇವರನೇ ಒಪ್ಪುನಂಚತನ ಮನು ಚಕ್ರವರ್ತಿನ ದಿವಸಡೆ ಅಯೋಧ್ಯೆ ಇತ್ತಂಡೆ. ನಮ್ಮ ನೆನಪು ದಿಯೋಡು ಮಾತಿರಲ್ಲ, ಮನು ಚಕ್ರವರ್ತಿನ ದಿವಸಡೆ ಪರಮ ಪವಿತ್ರವಾದಿತ್ತನಂಚತನ ಅಯೋಧ್ಯೆ ಇತ್ತಂಡೆ, ವಿಕ್ರಮಾದಿತ್ಯನ ದಿವಸೊಡ್ಲ ಅಯೋಧ್ಯೆ ಇತ್ತಂಡೆ, ಲವಕುಶನ ದಿನೊಟ್ಲ ಅಯೋಧ್ಯೆ ಇತ್ತಂಡೆ, ಇತ್ತೆ ನಮ್ಮ ದಿನೊಟ್ಲ ಅಯೋಧ್ಯೆ ಉಂಟು. ಒಂದೇನೆ ನಮ್ಮ ಪ್ರತಿ ವರಿಯಿಂದುಲ ಅರ್ಥ ಮಲ್ತೊಂಡಾಯಿನಂಚತನ ವಿಚಾರ ಒಂದು ಕೆಂಡ ನಮ್ಮ ಆತ್ಮೀಯವಾದಿತ್ತನಂಚತನ ರಘು ಸಕಲೇಶ್ಪುರ ಮೇರೆ ಪಾತಿರನ ಗಂಜಿ ಪಾತಿರಣ ಪಂಡೇರು ಈಗ ನೀವು ರಾಮ ಮಂದಿರವನ್ನು ನಿರ್ಮಾಣ ಮಾಡಿದರೆ ಮಗದೊಮ್ಮೆ ನಾವು ಅಲ್ಲಿ ಮಸೀದಿಯನ್ನು ನಿರ್ಮಾಣ ಮಾಡುವೆ ಎಂದು. ಓವೈಸಿ ಪಂಪಂಚತನಯೇ ಒಂಜಿ ಮಂಡೇಲು ಬತ್ತೊಂದು ಐದು ಪಾತಿರೊಂದುಳ್ಳೆ. ಈಗಲ ಆಲೋಚನೆ ಒಂದ್ಲೆ, ರಾಮದೇವರಿಗಿತ್ತಿನ ಒಂಜಿ ಮಂಡೆ, ರಾವಣಗೆ ಚೇತನ ಕೇಂದ್ರ ಪತ್ತು ಮಂಡೆ ಇತ್ತಂಡು ರಾವಣಗೆ. ಆ ಪತ್ತು ಮಂಡ್ಯದ ರಾವಣೆ ರಾಮದೇವರಿಂದ ತಾಂಕ್ಯರೆ ಪ್ರಯತ್ನ ಇತ್ತೆ. ಪತ್ತು ಮಂಡ್ಯದ ರಾವಣನೇ ಒಂಜಿ ಮಂಡ್ಯದ ರಾವಣ ಎದುರುಡು ಒರಿಜಿಗೆ ಎಂದಿತ್ತಂಡ ಬಗ್ಗೆ ಈ ಒಂಜಿ ಮಂಡ್ಯದ ಓವೈಸಿ ಒರಿಯರೆ ಸಾಧ್ಯ ಉಂಡ ಎಂದು ನಮ್ಮ ಯೋಚನೆ ಮಾಡ್ತಾರೆ ವಿಚಾರ. ಅಂತ ಅದು ಒಂಜೊಂಜಿ ಮಂಡ್ಯದ ಪೂರ ಈ ರಾಮದೇವರಡ ಮತ್ತೆ ತಾಂಟುನೇನು ಒಂಚೂರು ಉಂತಾಲೇನಿಗಳು ದಾಗೆಂಡ ಪತ್ತು ಮಂಡ್ಯದ ರಾವಣನೇ ಒರಿದಿಗೆ ಅನ್ಪಂಡ ಒಂಜೊಂಜಿ ಮಂಡ್ಯದ ರಾಮ ವಿರೋಧಿలు ಮಾತ್ರ ಒರಿಯರೆ ಸಾಧ್ಯ. ಅಂಚಂದು ಪಡೆದೆ ರಾಮದೇವರೆಂದು ಪಂಡ ಈ ದೇಶದ ಆತ್ಮ ಒಂದು ಕೇಂದ್ರ ಸನಾತನ ಹಿಂದೂ ಧರ್ಮ. ಸನಾತನ ಹಿಂದೂ ಧರ್ಮದ ಆತ್ಮ ಒಂದು ಕೇಂದ್ರ ಪ್ರಭು ಶ್ರೀರಾಮಚಂದ್ರ ದೇವರೇ. ಬಹುಶಃ ಏತ್ ಅನ್ಯೋನ್ಯತೆ ಸಂಬಂಧ ಅಂತೂ ಎರಪೊಂಡ ಈತ್ ಅಜ್ಪ ಇಪ್ಪತ್ತೈದು ವರ್ಷಗಳ ಕಾಲ ಈ ಭಾರತ ದೇಶಕ್ಕೂ ಆತ್ಮನೇ ಇಜ್ಜಾಂಡ. ಆತ್ಮ ಇಜ್ಜಿಂಡ ಈಗ ಜೀವ ಬರಿಯರೆ ಸಾಧ್ಯ ಉಂಡ ಕೆಂಡ ಜೀವ ಬರಿಯರೆ ಸಾಧ್ಯ ಇಜ್ಜಿ. ಎಂಕ್ ಭಾರಿ ಸಂತೋಷ ಆಪುಣ ಇಂಚಂದ್ ಕೆಂಡ ಕೆಲವರು ಎಂಕುಲು ಈ ಪ್ರಖರವಾದ ಹಿಂದುತ್ವದ ಬಗ್ಗೆ ಪಾತ್ರ ಒಂಜಿ ಪಾತ್ರ ಬಂತೀರ. ಬಿಜೆಪಿದ ಸ್ವಾಮಿಗಳು ಅಂತ ತೋಜುಂಡು, ಬಹುಶಃ ಅರೆಗಂಚೂರು ಕಾಂಗ್ರೆಸ್ ಬಗ್ಗೆ ಜೆ ಡಿ ಎಸ್ ಆಪುಜಿ ಅಂತ ತೋಜುಂಡು ಅಂತ ನೆನಪೆ. ಬಹುಶಃ ಇಂಗ್ಲಿಗೆ ಸ್ವಾಮಿಗಳಿಗೆ ಪಕ್ಷ ಅಂತ ಪನ್ಪಿ ನಾವು ಇಜ್ಜಿ. ಪಕ್ಷ ಅಂದಿತ್ತಂಡ ರಡ್ಡೇ ಪಕ್ಷ, ಅವು ಶುಕ್ಲ ಪಕ್ಷ ಬೊಕ್ಕ ಕೃಷ್ಣ ಪಕ್ಷ, ರಡ್ಡೇ ಪುರಿ. ಬೇತವಲ ಪಕ್ಷ ಇಜ್ಜಿ ಸ್ವಾಮಿಲೆ. ಬೊಕ್ಕ ಎಂಕುಲು ಓಟು ಪಾಡ್ ನಿತ್ತ ನೇರ ಗಂಟ ದೇವರಿಗೆ ಮಾತ್ರ. ಓಕೆ, ಅನಿವಾರ್ಯತೆ ಡೋರರ ಪಾಡುಡಾಪುಂಡು ಒತ್ತಾಯ ಗೊತ್ತುಂಡ, ಅವು ಬೇತೆ ಪ್ರಶ್ನೆ. ಅಂಡ ಎಂಕಲ ಮತ ಇತ್ತಂಡೆ ಎಂಜಿನ ಇತ್ತಂಡಲ್ಲ, ಸಾಧು ಸಂತೇರ್ನ ಮತದಾಲ ಇತ್ತಂಡಲ್ಲ, ಅವು ಪ್ರಭು ಶ್ರೀರಾಮಚಂದ್ರ ದೇವರಿಗೆ. ಸಾಧು ಸಂತೇರ್ನ ಮತ ರಾಮಚಂದ್ರ ದೇವರಿಗೆ, ಬೇತೆರೆಗಳ ಪಾಡಿಯರ ಇಜ್ಜೆ. ಅಂಡ ರಾಮಚಂದ್ರ ದೇವರನ್ನ ಅಸ್ತಿತ್ವ ನೀನು ಒರಿತಿದೆ, ಭಾರತ ಗೊಂಜಾತೆ ಆತ್ಮನು ಕನತಿದೆ, ಐಗೆ ಜೀವಾತ್ಮನು ಸೇರಿಸವನಂಚತ್ರ ಮಲ್ಲ ಕೆಲಸ ಅಜ್ಪತ್ತೈದು ವರ್ಷದ ಆತಿದೆ. ಹದಿನೈದು ವರ್ಷದ ಒಂದು ಆನಂದ ಇತ್ತಂಡ, ಅವು ಏರೆಡ್ದ ಆನಂದ ಇತ್ತಂಡ ಈ ದೇಶದ ಅತ್ಯುತ್ತಮವಾದಿತ್ತನಂಚತನ ನಾಯಕತ್ವ ಹೊಂದಿನಂಚತನ ಸನ್ಮಾನ್ಯ ನರೇಂದ್ರ ಮೋದಿಜಿಯರ ದಾತನ ಅಂಚಾದಾರಿ ಭಾರಿ ಪ್ರೀತಿಪೂರ್ವಕವಾದ ಅಭಿನಂದಿಸ್ತಾ ಇಚ್ಛೆ ಪಡೆಯುವುದಿಲ್ಲ. ತುಳಿ ಒಂದು ಕೇಸರಿದ ಪಾವಿತ್ರತೆ ಪಂಡ ಒಂದು ಇದೇ ವೇದಿಕೆ ರೀತಿನಗಳು ಪೂರ ಕೇಸರಿ ಪಾಡೊಂದೇ. ಬಹುಶಃ ಕೆಲವು ಜನ ಕೇಳ್ಕೊಂಡು ಈ ಒಡ್ಡೂರು ಕಾರ್ಯಕ್ರಮ ಅನಾಗ ಅವು ಕೇಸರಿ ದತ್ತ, ಅವು ದಾದಂಡಲ ಬಿಜೆಪಿ ಒಂಜಿ ಬೆಂಬಲ ದಾದಿಪ್ಪು ಒಂದೆನ್ನುವೆ. ಅಂಡ ಯಾನೊಂಜಿ ಅಪ್ಪಟ ಹಿಂದೂ ಧರ್ಮದ ಬಗ್ಗೆ ಜಾತಿ ಪ್ರೀತಿ ಇದೆ. ಸನಾತನ ಹಿಂದೂ ಧರ್ಮ ಬೊಕ್ಕ ಭಾರತ ದೇಶದ ಒಂಜಿ ಮಹತ್ತರವಾದ ನಂಚತ್ತಿನ ಒಂಜಿ ಕೊಡುಗೆ ಬೊಕ್ಕ ಜವಾಬ್ದಾರಿನ ಅರಿತೊಂದು ಈ ಕೇಸರಿನಿಯಾನ ಎಂತ ಅರ್ಥೈಸಾದೆ ಕೆಂಡ ಐನು ಪ್ರತಿ ವೇದಿಕೆ ಅವರವರ ಸಮಯ ಬಂದಾಗೆ ಅನ್ಪಂಪೇನೆ.
ಕೇಸರಿ ಪನ್ಪುನವು ಬಿಜೆಪಿ ದಲತ್ತೆ, ಕಾಂಗ್ರೆಸ್ ದಲತ್ತೆ, ಜೆಡಿಎಸ್ ದಲತ್ತೆ. ಕೇಸರಿ ಇತ್ತಂಡವು ನಮ್ಮ ಸನಾತನ ಹಿಂದೂ ಧರ್ಮದ ಮಲ್ಲ ಸಂಕೇತ ಅಂದಿತ್ತು. ನಾವು ಕೇಸರಿ ಹಿಂದೂ ಆದ ಪುಟ್ಟಿನ ಆಯನ ಪಕ್ಷ ಬೊಕ್ಕ ರಡ್ನೆ ಹಾಗೆ ಹಿಂದುತ್ವ ಮುಖ್ಯ. ಆಯ ಪ್ರತಿಯೊರಿಲ ಕೇಸರಿ ಸಾಲನ್ನು ಧಾರಣೆ ಮಲ್ತನ ಮಾತ್ರ ಆಯೆ ಹಿಂದೂ ಪಡೆದು ಪಡೋಡಿ ನಮ್ಮ. ಅಂಚಾದೆ ಕೇಸರಿ ನಮ್ಮ ಧಾರಣೆ ಮಲ್ಪರ ಏರ್ಲ ಭಯ ಮಲ್ಪಡೊಂದು ಇಜ್ಜಿ. ಎಲ್ಲ ಇಂಕುಲು ಇಂಚಿನ ಹಂಚಿಕೊಂಡ ಎಲ್ಲ ಹಾಕೊಂಡು ಒಡ್ಡೂರುದ ಕಾರ್ಯಕ್ರಮಡು ಕೇಸರಿ ಭಯೋತ್ಪಾದನೆ ಆಗ್ತದೆ ಅನ್ಕೊಂಡು ಎಲ್ಲ ಬರೆ ಬೇರೆ ಸಾಧ್ಯತೆ ಉಂಟು. ಬಹುಶಃ ಕೇಸರಿ ಭಯೋತ್ಪಾದನೆದ ಮೂಲತ್ತೆ. ಕೇಸರಿ ದಾದ ಇತ್ತಂಡಲ ಅವು ಭಯ ನಿವಾರಣೆದ ಪ್ರತೀಕ. ಭಯ ನಿವಾರಣೆದ ಪ್ರತೀಕ ಕೆಂಡ ಕೇಸರಿ. ಅವೇ ನಮ್ಮನ್ನ ಒಡ್ಡೂರ್ದ ಕಲವೇ ನೀನಿ ತೂಪಾದ್ ಕೊಡ್ತೀರಿ ದಾಯಕೆಂಡ ನಾನು ಎಕಡೆ ಪಾತಿರಿಗೆ ಬಹುಶಃ ಇಂಕೆ ಮರತು ನನ್ಗೆ ರೆಪೊಡಿಸಿ ಸಂಘಟನೆ ದಾದ ಮಲ್ತೊಂದುಂಡು ಪಾತೆರ್ನ ವಿಚಾರ ಪಾತೆರೊಂದಿತ್ತೇನೆ. ಇನಿ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಒಂದು ಮಾತ್ರ ದಾದ ಮಲ್ಪೊಂದು ಪಾತೆರ ಬೊಕ್ಕೊಂದು ಬೇತೆ ವಿಷಯಕ್ಕೆ ಪೋಯೆ ಪಿರೈತೆ ಅಡಿಗೆ ಬರೋಣ ಹಾಕೊಂಡಿತ್ತೆ. ದಯಕೆಂಡ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಒಂಜಿ ಪಾತ್ರ ಪಂಡೇರು. ಎಂಗಳು ಸುರೂಕಿ ಈ ಭಾಗಕ್ಕೆ ಬರಡುಂದಾಂಡ ಮುಲು ಶಾಖೆ ಮಲ್ಪಡುಂದಾಂಡಲ್ಲ ಬಾರಿ ಬಂಗ ಇತ್ತಂಡಿ. ಬೊಕ್ಕ ದಯ ಪಂಡ ಮುಲ್ಪ ಎಂಕ್ಲೆಗೆ ಅಂಚಿಂಚಿ ಪೋರ್ಲ ಬಾರಿ ಕಷ್ಟ ಒಂದಿತ್ತಂಡಿ ಪಂಡದು ನಳಿನ್ ಕುಮಾರ್ ಒಂಜಿ ಆರ್ನ ಅಭಿಪ್ರಾಯ ವ್ಯಕ್ತಪಡಿಸಾಯ. ಬಹುಶಃ ಐದು ವರ್ಷದ ಸತತವಾದ ಚಿತ್ರ ಪ್ರಯತ್ನದ ಬಗ್ಗೆ ನಳಿನ್ ಕುಮಾರ್ ಕಟೀಲ್ ಒಂಜಿ ಪಾತ್ರ ಪಂಡೆ. ಇನಿ ಒಡ್ಡೂರಿಗೆ ಬರಡೊಂದಾಂಡದಾಲ ಪೊಡಿಗೆ ಇಜ್ಜಿ. ದಾಯಕನ್ ಪಂಡಗ ಕೇಸರಿ ಸಾಲನ್ ಪಾಡ್ಯ ಸಾವಿರಾರು ಇನಿ ಹಿಂದೂ ಯುವಕಿಯರ್ನಕಲ್ ಮುಲ್ಪ ತಯಾರಾತಿರಂದಿತ್ತಂಡ ಅವಿನಿ ಹಿಂದೂ ಧರ್ಮದ ಶಕ್ತಿದಾದ, ಸಂಘಟನೆದ ಶಕ್ತಿದಾದ ಪನ್ಪನೇನೆ ನಮ್ಮ ಒಡ್ಡೂರದ ಈ ಭಾಗಗಳು ಕಲ್ಪಡು ಪಣಿಯರೆ ಏನ್ ಬಾರಿ ಸಂತೋಷ ಪಡೆಪೆ ಬಂದರೆ ಹೆಮ್ಮೆ ಪಡೆಪೆ. ನೆಕ್ಕು ನಮಕ್ ಸಂಘಟನೆ ಬೋದು. ಒಲ್ಪಲ ನಿರ್ಭಯವಾದ ನಮ್ಮ ಒಂದು ಊರುಗು ಕಾರ್ದಿ ಓಡೊಂದಿತ್ತಂಡ ಅಲ್ಪ ನಮನ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ತೆ ಬೊಕ್ಕ ಮಾತೃಶಕ್ತಿ ದುರ್ಗಾವಾಹಿನಿ ಘಟಕಲು ಪುರ ಇತ್ತನಂದ ಎಂಗ್ಲಿಗೆ ದಾಲ ಪೋಡಿಗೆ ಆರಾಮಡ ಊರಿಗೆ ಬರ್ತದೆ. ಅವಳು ಪೊರ್ಲುಡೆ ನಮ್ಮ ಹಿಂದೂ ಧರ್ಮ ಏರಿಗಳ ತೊಂದರೆ ಕೊರ್ಪುಜಿ, ಹಿಂದೂ ಧರ್ಮ ಕೋಡೆಲ ತೊಂದರೆ ಕೊರ್ತುಜಿ. ಅಯೋಧ್ಯೆ ರಾಮ ಮಂದಿರ ಆಯ್ನ ಹಿಡಿದು ಬೊಕ್ಕಲ ಹಿಂದೂ ಧರ್ಮ ಏರೆಗಳ ತೊಂದರೆ ಮಲ್ಪುಜಿ. ಈ ದೇಶೋಡಿಪ್ಪು ನಕ್ಷತ್ರ ಮುಸಲ್ಮಾನರಿಗಾದಿಪ್ಪು, ಕ್ರಿಶ್ಚಿಯನರಿಗಾದಿಪ್ಪು, ಪ್ರತಿ ಒರಿಯಲ್ಲ ಇನಿ ಪ್ರೀತಿಸವ ನಂಚಿತನ ಧರ್ಮ ಅಂದಿತ್ತು ನಾವು ಸನಾತನ ಹಿಂದೂ ಧರ್ಮ. ಇನ್ನು ಏರೆಗ್ಲ ತೊಂದರೆ ಕೆಲವು ಜನ ಕಾತಕ್ಕೊಂಡು ರಾಮ ಮಂದಿರ ಅಂಡವು ತೊಂದರೆ ಆಪಣ. ಬಹುಶಃ ಅಂಚಿತನ ಯೋಚನೆ ಮಂತಿತ್ತಂಡ ಭಾರತ ಈತೆ ಎತ್ತರಗೇರಿಯರೇ ಸಾಧ್ಯ ಇಜ್ಜಾಂಡ್. ದಯಗಿಂದ ಕೇಂದ್ರ ಭಾರತ ದೇಶದ ಸನಾತನ ಹಿಂದೂ ಧರ್ಮದ ವಿಶಾಲ ಮನೋಭಾವನೆ ಇನಿ ನಮಕ್ ಏತೋ ವರ್ಷದ ಹೋರಾಟದ ಫಲದ ನಿಮಿತ್ತವಾದೆ ಇನಿ ಕೋರ್ಟ್ ಕೊಜ್ಞ ಆಜ್ಞೆ ನಮಗೆ ದಾದಾ ಕೊರುಣು ಕೆಂಡ ಈ ರಾಮ ಮಂದಿರನು ಇತ್ತಿನಂಚಿತನ ಅಯೋಧ್ಯೆ ಇನಿ ಬೇತೆ ಬೇತೆ ಸಂಶೋಧಕರ ನಕಲು ಅಲ್ಪ ಉತ್ಖನನ ಮಲ್ಪನಾಗ ತಿಕ್ಕಿರಿದಾದ ಅಂದ ಕೆಂಡ ಒವೇ ಒಂಜಿ ಮಸೀದಿದ ಅಸ್ತಿತ್ವ ಅಲ್ಪ ತೆಗೆದು ನಮಗೆ. ಇನಿ ಪ್ರತಿ ಒಂಜಿ ಉತ್ಖನನ ಮಲ್ಪನ ತಿಕ್ಕಿನಿದಾದಂತ ಕೆಂಡ ದೇವಸ್ಥಾನದ ಕಂಬಲು, ದೇವಾಲಯಕ್ಕೆ ಸಂಬಂಧಪಟ್ಟಿನಂಚಿತನ ಆರಾಧನೆ ಮಲ್ಪನಂಚಿತನ ಸೊತ್ತುಲು ಮಾತ ತಿಕ್ಕಿನೆಡ್ದಾರ ಭಾರ್ಯಾತ್ ಕೋರ್ಟುಲ ನೆತ್ತ ಬಗ್ಗೆ ಅಧ್ಯಯನ ಮಲ್ತದು ಮಲ್ತದು ವಿಚಾರಧಾರೆಯನ್ನು ತಿರಿದು ತಿರಿದು ಇನಿ ಸಶಕ್ತವಾದಿತ್ತನಂಚಿತನ ಒಂಜಿ ನಿರ್ಧಾರವನ್ನು ಕೊರುಂಡು ಈ ಅಯೋಧ್ಯೆ ಒಂದು ರಾಮ ಜನ್ಮಭೂಮಿ ಒಂದು ಹಿಂದುಲೆಗೆ ಸೇರೋಡಾಯಿನ ವಿನಃ ಬುಂಡ ಒಂದು ಬೇತಿಯರಿಗಿಲ ಸೇರೋಡಾಯಿನ ಅತ್ತೆ ಪಂಪನ ಮಹತ್ತರವಾದಿತ್ತನಂಚಿತನ ತೀರ್ಪು ನಮಕ್ಕೆ ಕೊರುಂಡು. ಬಹುಶಃ ಬಂದುಲೆ ನಮನೆತ್ತ ಬಗ್ಗೆ ಮಸ್ತ್ ಯೋಚನೆ ಮಲ್ಪಡಾಯಿನಂಚತನ ಪರಿಸ್ಥಿತಿ ಉಂಟು. ಒಂಜಿ ಕಡೆಟೆ ರಾಮ ಮಂದಿರದ ಸಡಗರ ಸಂಭ್ರಮ ತಂಡ, ನಾನೊಂಜಿ ಕಡೆಟೆ ನಮನ ಎಗಡೆ ರಘು ಸಕಲೇಶ್ಪುರ ಪಲ್ಲಕನೆ ಮಸ್ತು ಜನ ಇನಿ ನಿಕಲು ಮಂದಿರ ಕಟ್ಟಂಡ ಎಲ್ಲಿ ಇಂಕಲು ಮಂದಿರನು ಪಿರೋರ ಜರ್ತದ ಮಸೀದಿ ಕಟ್ಟುವ ಅಂಡ ಎಂಕುಲು ಓಲ್ಲ ಪಂತುಜ ನಿಗಲ ಒಂಜಿ ಓಲ್ಲ ಮಸೀದಿ ಕಟ್ಟಂಡ ಎಂಕುಲ ಜರ್ಪ ಅನ್ಪಡದು ಬಹುಶಃ ನಮ್ಮ ಓಲ್ಲವೇನು ಪಂತುಜ ಐನ ಓಲ್ಲ ನಮ್ಮ ಮಂದಿಲ್ಲ ಇಜ್ಜಿ. ದಯಕೆಂಡ ಅಲ್ಪ ಬಾಬ್ರಿ ಮಸೀದಿ ಇತ್ತಡು ಪಂಡದು ಒಂಜಿ ಉಲ್ಲೇಖ ಇತ್ತಡು ಅಂಡ ಯಾನ್ ಐಕ್ ಪಂಡೆ ಮನು ಚಕ್ರವರ್ತಿನ ಕಾಲ ಮುಟ್ಟ ಪೋಯಿನಿ ದಾಗಿಂದ ಕೆಂಡ ಜಗತ್ತು ಪ್ರಳಯ ನಗರ ಪೂರ ಹೋದಿಪ್ಪಡತ್ತೆ. ಅಲ್ತರದ ಬೊಕ್ಕ ಮನು ಚಕ್ರವರ್ತಿ ಅಲ್ಪ ನಿರ್ಮಾಣ ಅಂತೀರಿ ಪನ್ಪುನಂಚತ್ರ ಅಸ್ತಿತ್ವ ಅಂತ ಏರಕೊಂಡ ರಡ್ಡು ರಡ್ಡರ ಸಾವಿರ ವರ್ಷದ ಪಿರವುಡ್ದೊಂಜಿ ಒಲ್ಪಡದ ಪಿದಾರ್ದ ಬತ್ತಿನ ಒಂಜಿ ಅಸ್ತಿತ್ವ ಎಂಗಲ್ಲ ಅಂದ್ ಪಡೆದು ಪ್ರತಿಪಾದನೆ ಮಲ್ಪರೆ ಪೊಂಡ ಆ ಅಸ್ತಿತ್ವನು ಸಾಬೀತು ಮಲ್ಪರೆ ಸಾಧ್ಯ ಅಂಡ ಅಂತ ಕೆಂಡ ಸಾಧ್ಯ ಆತಿಜಿ. ಅಂತರದ ಬೊಕ್ಕೊಂಜಿ ವಿಚಾರ ಪರಡು ಒಂದು ಕೆಂಡ ಇಂಗಳು ಮಂದಿರನು ಜರ್ತದ ಮಸೀದಿ ಕಟ್ಟುವ ಅಂತ ಬಂದ್ಬರವು ಅವು ಅವಿವೇಕತನದ ಒಂದು ವಿಚಾರ. ಅವೇನು ಏರು ಪ್ರಯತ್ನ ಮಲ್ತನಲ್ಲ ಆಪುಜಿ. ದಾಗಿಂದ ಕೆಂಡ ಮುಲ್ಪ ರಡ್ಡು ಜನನೇ ರಘುರಾಮೇರ ಮುಖ ಗಣಪತಿ ಪನ್ಪುನಕ್ಲೆ ರಡ್ಡು ಜನನೇ ಈ ವೇದಿಕೆ ಗೌರವಾರ್ಪಣೆ ಮಲ್ತಾರೆ. ಬಹುಶಃ ಆ ರಡ್ಡು ಜನಟ ಕೇಳನೆ ನಕಲು ಅಯೋಧ್ಯದ ಕರಸೇವಕರಾದ ಗೊತ್ತಿರಂತ ಆಗಲಿ ಏತು ಬಂಗ ಬೈದೇರಿ ಏತು ಒದ್ದಾಡದೇರ ಬಹುಶಃ ಒಂಜಿ ರಾಮ ಮಂದಿರ ಬಹುಶಃ ಅಕಲ್ನ ಕಾಲೋಡು ಒಂದು ಅಕ್ಲಿಗೆ ತಿಕ್ಕಿನ ಮಲ್ಲ ಸೌಭಾಗ್ಯ ರಡ್ಡು ಜನಕ್ಕೆ. ದಯಕೆಂಡ ರಘುರಾಮೇರಿಗಿಲ್ಲ ಗಣಪತಿಯರಿಗಿಲ್ಲ. ದಯಕೆಂಡ ಬಹುಶಃ ಎತೋ ಕರಸೇವಕರನಕಲು ಅವಳು ಇನಿ ಅಕಲ ಜೀವನ ಬಲಿದಾನ ಮಲ್ಪಡಾಯಿನ ಪರಿಸ್ಥಿತಿ ಐದಂಡಿ. ಅಂಡ ಬಹುಶಃ ಅಕ್ಲಿಗೆ ರಡ್ಡು ಜನಕ್ಕೆ ಆ ಕರಸೇವೆ ಬೊಕ್ಕ ರಾಮನ ನಿಷ್ಠೆ ಹತ್ರ ರಾಮನೊಂಜಿ ಪ್ರತಿಷ್ಠಾಪನೆ ತೂಪುನಂಚುತ್ತನ ಸೌಭಾಗ್ಯ ಒಡ್ಡೂರುದ ಈ ಭಾಗಗಳು ಬಹುಶಃ ಅಕ್ಲೇನೆ ಸನ್ಮಾನಿಸೈನಕ್ಕೋಸ್ಕರ ಸಂಘಟನೆ ಎಲ್ಲ ಅಂಚನೆ ರಘುರಾಮೇರಿಗಿಲ್ಲ ಗಣಪತಿಯರಿಗಿಲ್ಲ ಬಹುಶಃ ದೀರ್ಘಾಯುಷ್ಯನು ದೇವರ ಕರುಣಿಸವಡೆ ಪಡೆದು ಈ ಪೊರ್ತು ನಾನು ಭಗವಂತಡಲ ವಿಶೇಷವಾದ ಪ್ರಾರ್ಥಿಸ್ತವೆ. ಐಟು ಒರಿ ರಘುರಾಮೇರಿ ಒರಿ ಗಣಪತಿ ಬರಿ ಪೊರ್ಲುಂಡು. ರಘುರಾಮ ಐಟ್ಲ ಒಂಜಿ ರಾಮ ಅಂದೊಂದು ಬೊಕ್ಕೊಂಜಿ ಗಣಪತಿ. ಗಣಪತಿ ಏನ್ ಪಂಡಾಗ ವಿಘ್ನದಾಂತಿನ ಎಂದು ಅರ್ಥ. ಬಹುಶಃ ಒಡ್ಡೂರ್ದ ನಿಗಲು ಬಾರಿ ಭಾಗ್ಯವಂತ ನಿಗಲೇದಾಲ ನನ್ನ ಪೋಡಿಗೆ ಇಜ್ಜಿ ರಾಮನ ಕೆಲಸ ಮಲ್ಪನಕ್ಕೆ ಓಲ ವಿಘ್ನ ಬರಂದಿಲ್ಲಕ್ಕೆ ಗಣಪತಿ ಇಲ್ಲ ಎಂಚಾದಪ್ಪನ ನಿಗಲು ಬಹಳ ಒಂಜಿ ಧೈರ್ಯಡು ನನ್ನ ಹಿಂದೂ ಧರ್ಮದ ಕೆಲಸ ಮಲ್ಪೊಳಿ ನಿಗಲು. ದಯಗಿಂದ ಕೆಂಡ ನಿಗಳಿಗೆ ಬಾರಿ ಒದಗಿದು ಬೈದಿನ ಐದನೇ ವರ್ಷಡು ಬಾರಿಯಾತ ವಿಚಾರಗಳು ನಿಗಳಿಗೆ ಈ ವೇದಿಕೆದ ಮುಖಾಂತರ ನಂಗೆ ತಿಕ್ಕೊಂದುಂಡು ನಂಗೆ.
ಏನೇ ರಾಮ ಮಂದಿರದ ಬಗ್ಗೆ ಪಾತಿರದಿ ರಾಮ ಮಂದಿರ ಪುಡಪುನ ಕೆಲಸನು ಈಗಲೂ ಮಲ್ಪ ದುಂಬುದ ದಿನೊಟ್ಟು ಒಂದು ಓಲ ಓಲ್ ಪಡೆದು ಪಾತಿರ್ವೀರ್ ಅಕಲ ಬಗ್ಗೆ ಎಲ್ಲ ಪಂಡೆ. ಮುಂಬೈ ಹಿಡಿದು ಎರಡು ಜನ ಸಹೋದರಿಯರ ನಕಲು ಬಿದಾಡ್ದೇರು. ಬಹುಶಃ ಮುಂಬೈಯಿಂದ ಇಬ್ಬರು ಸಹೋದರಿಯರು ಮುಸ್ಲಿಮರು ಹೊರಟಿದ್ದಾರೆ. ಒಂದು ಸಾವಿರ ಕಿಲೋಮೀಟರ್ನ ನಿರಂತರ ಪಾದಯಾತ್ರೆಯಲ್ಲಿ ಅವರು ಹೊರಟು ಅವರಿಗೆ ಇವತ್ತು ಅಕ್ಲೆಗೆ ದಾದ ಅಂತಂದು ಕೆಂಡ ಬಹುಶಃ ಒಂಚೂರು ಅಂಚಿತುನ ಕನ್ನಡ ಬರ್ಪುಂಡು ಇಂಚಿತುನ ತುಳು ಬರ್ಪುಂಡು ಎಲ್ಲ ಬೇಜಾರು ಅನ್ಪೊಡ್ಸಿ ನೆತ್ತ ಬಗ್ಗೆ ರಡ್ಡೆಲ್ಲ ಬೆರೆಸದವರ ಪಾತಿರೋಡ ಹಾಕೊಂಡು ದಯಕೆಂಡ ವೇದಿಕೆ ನಾವು ಬೋರ್ಡ್ ಹಾಕೊಂಡು ಅವರ ಒಂಜಿ ಸಾವಿರ ಕಿಲೋಮೀಟರ್ ಹಿಡಿದು ಬಿದಾಡ್ದೇರು ರಡ್ಡು ಜನ ಮುಸ್ಲಿಂ ಸಹೋದರಿಯರ್ ನಕಲು. ಅಗಲ ಕೆಲವು ಜನ ಕೇಂಡಿಯರಿಗೆ ನಿಗಳು ಏಪ ಎತ್ತಿಯರೆ ಗಡೆಗೆ ಅಪ್ಪ ಅಕಲು ಬಣ್ಣಿ ಈತೆಗೆ ರಾಮ ಏಪ ಎತ್ತವೆ ಅಪ್ಪಗೆ ಎಂಗುಲು ಅಡೆಬೋದು ಎತ್ತು ಅಂದು. ಅಕಲೆಲ್ಲ ಒಂಜಿ ಸಾವಿರ ಕಿಲೋಮೀಟರ್ ಕ್ರಮಿಸಾದ ಬರೋಡು ಅಂಡ ಅವಳ ಪಾದಯಾತ್ರೆ ಕಾರ್ ಡತ್ತಿ ರೈಲು ಡತ್ತಿ ಫ್ಲೈಟ್ ಡತ್ತಿ ನಡ್ತಾ ಒಂದು ಅಲ್ತಿರ್ದು ಬಿದಾಡ್ದಾಗ ಅಯೋಧ್ಯೆಗೆ ಬರೋಡು ಅಂಡ ಬಹುಶಃ ಅಕ್ಲೆಗೆ ಭಾರಿ ಅಂತ ತೊಂದರೆ ಲಾಪಿನ ಸಾಧ್ಯತೆ ಉಂಟು. ದಯಗೆಂದಕ್ಕೆ ನಕಲಿ ನಮ್ಮಲ್ಲಿಗೆ ಹಿಂದೂಲತ್ತೆ రెండు ಮುಸ್ಲಿಂ ಬಾಂಧವ್ಯರು ಅವಲೇ ಎರಡು ಸಹೋದರಿಯರು ನಕಲು. ಬಹುಶಃ ಅಕ್ಲೆಗೆ ಕೆಲವು ಜನ ಬಂದೇರಿ ನಮ್ಮ ಹಿಂದೂ ತೊಂದರೆ ಕೊಡ್ತೀರಿ, ಸಂಘಟನೆ ತೊಂದರೆ ಕೊಡ್ತೀರಿ. ಇನಿ ಆ ಮುಸ್ಲಿಂ ಸಹೋದರಿಯರ್ ನಕಲು ಇನಿ ಅಲ್ತಿರ್ದು ಇನಿ ಅಕಲು ಅಯೋಧ್ಯೆಗೆ ನಿರ್ಭಯವಾದ ಅಕಲು ಸಾಗುವೇರಂದು ತಂಡ ಅಕಲೊಟ್ಟಿಗೆ ಸಾತು ಕೊರ್ಪುನು ಅಕಲ ಸಂರಕ್ಷಣೆ ಮಲ್ಪುಣಿಯರಂದು ಕೆಂಡ ಒಂದೇ ಕೇಸರಿ ಸಾಲನ್ನು ಪಾಡ್ದಿನ ನಮ್ಮ ಸಂಘಟನೆ ಅಕಲೇನೆ ರಕ್ಷಣೆ ಮಲ್ತೊಂದುಲ್ಲೇರು ಬಿಟ್ಟ ಬೇತಿರ್ಲತ್ತೆ. ನೆಟ್ಟು ನಿಕಲು ಯೋಚನೆ ಮಲ್ಪ್ಲೆ ಕೇಸರಿಗಿತ್ತಿನಂಚತನ ಮನೋವೈಶಲ್ಯತೆ ಬೇತೆ ಓಲಾಂಡಲು ತುಯ್ಯರೆ ಸಾಧ್ಯತೆ ಉಂಡ. ನಂಗೆಲ್ಲ ಯೋಚನೆ ಮಾಡ್ತೇವೆ ರಾಮನ್ ತುಯ್ಯರೆ ಒಲ್ತುರ್ದ ರಡ್ಡೆ ಬೇತೆ ಮತಕ್ಕೂ ಸೇರಿನಂಚತನ ರಡ್ಡೆ ಸಹೋದರಿಯರ ನಕಲು ಬಿದ್ದಾರ್ದಿನ ಅಕಲ ಸುದ್ದಿ ನಂಕದಾಗಿಂದ ಮನಿಪಂದೆಗುಲ್ದಳು ಅಂಡ್ ಅಕಲಿಗೆ ಕಿಂಚಿತ್ತು ತೊಂದರೆ ಅವರೇ ಬಲ್ಲಿ ಅಕಲು ರಾಮಗೋಸ್ಕರ ಬರಂದುಳ್ಳೇರೆ ಅಕಲೆ ನಮ್ಮ ಗೌರವಿಸೋಡು ಪನ್ಪುನಂಚತನ ಮನೋಭಾವನೆ ನಮ್ಮ ಹಿಂದೂ ಧರ್ಮಡು ಮಾತ್ರ ನಾವು. ಇನಿ ಅಕಲು ಅದೃಷ್ಟ ಎಂಚಂದು ಕೆಂಡ ಬಹುಶಃ ಅಯೋಧ್ಯೆಗೆ ತಲುಪುದೇರಕಲು ಅಯೋಧ್ಯೆದ ಕೈತಡೆ ಕೈತಡೆಗೆ ಅಂತೀರಿ ರಾಮನ ಪ್ರತಿಷ್ಠೆ ರೂಪನ ಸೌಭಾಗ್ಯ ತೆಗೆದು ನನ್ನ ಅಂಡಕ್ಲೆಗೆ ರಾಮದೇವಿರು ರಡ್ಡೆ ಮುಸ್ಲಿಂ ಸಹೋದರಿಯರ್ ನಕ್ಲೆನ ಪಾದಯಾತ್ರೆಯ ಮುಖಾಂತರವಾದಿ ಅಡೆಗೆ ಲೆಪಡಾದಿ ಸಮಯಡಲ್ಪ ಅಸ್ತಿತ್ವ ಇದ್ದಿದೆ ಕಾಶಿಡ್ದ ಪಿದಡ್ನಂಚತನ ದಿವ್ಯ ಜ್ಯೋತಿನ ಬಹುಶಃ ರಾಮಗ ಅಯೋಧ್ಯೆಗೆ ಅಂಕಲು ಪತಂಪೋಪ ಪನ್ಪುನಂಚತನ ಪಾತಿರನಕಲು ನಿರ್ಭಯವಾದ ಪಂಪೆರಂದಿ ತಂಡ ರಾಮನ ಶಕ್ತಿ ಏತು ಎಂದು ಪಡೆದು ಈ ಒಂದು ಒಂದು ಸಾವಿರ ಕಿಲೋಮೀಟರ್ದ ಯಾತ್ರೆದ ಮುಖಾಂತರವಾದ ನನಗೆ ಗೊತ್ತಾಗ್ತದೆ. ಅದಕ್ಕೋಸ್ಕರ ಪಂಪಿನಿ ನಮ್ಮ ದೇವರೇ, ನಮ್ಮ ಧರ್ಮ, ನಮ್ಮ ಸಂಘಟನೆ, ನಮ್ಮ ಗೋವು ಒಂದು ಪೂರ ಇಂಚಿನ ಪನ್ನಗ ಆತೆ ಪಾವಿತ್ರ್ಯತೆ ಇತ್ತಿನಂಚತನ ಸೊತ್ತುಲು ಒಂದು. ಬಹುಶಃ ನೀವು ಇಷ್ಟು ಮಾತಾಡಲಿಲ್ಲ ಕಾಣ್ತದಲ್ಲ, ಬಹಳ ಕಡಿಮೆ ಮಾತಾಡಿದ್ದೀರಿ ಇಲ್ಲಿ, ಯಾಕಂತ ಗೊತ್ತಿಲ್ಲ ನನಗೆ. ಆದರೆ ನಾನು ಹೇಳಿದೆ ಆರಂಭದಲ್ಲಿ ರಘು ಅವರಿಗೆ ಮಾತಾಡಿಸಿ, ನನಗೆ ಇವತ್ತು ಮಾತಾಡ್ಲಿಕ್ಕೆ ಕಷ್ಟ ಆಗ್ತದೆ, ಸ್ವಲ್ಪ ತಲೆ ತಿರುಗ್ತಾ ಇದೆ ಅಂತ ಹೇಳಿದೆ. ಅದರಿಂದ ನೀವು ತುಂಬ ಮಾತಾಡ್ತೀರ ಅಂತ ಎನಿಸಿದೆ, ನೀವು ಅಷ್ಟು ಮಾತಾಡಲಿಲ್ಲ. ಆದರೆ ನೀವು ಮಾತಾಡೋ ಕಾರಣ ನಾವು ಬಹುಶಃ ಇಷ್ಟು ಮಾತಾಡಬೇಕಾಗಿ ಬಂತು. ನೀವೊಂದು ಮಾತಾಡ್ತಿದ್ರೆ ನಾನು ಸ್ವಲ್ಪ ಮಾತಾಡಬೇಕಾಗಿ ಇತ್ತು.
ಅಂಡ ಹೂವ ಅಂಡಲ ಮಲ್ಲೆಜ್ಜಿ ನಂಗೆ ದೈಕೆಂಡ ಒಂಜಿ ಮೂಲಿತ್ತಿನಕುಲು ಕೇನೊಂದುಲ್ಲೇರ ಅಂದಿ ಅನು ಸುರೂಕು ತೂಪಣಿ ಭುಜಂಗಂಡ ಅಂಚಿ ತೂವೊಂದುಲ್ಲೆ ದೈಕೆಂಡ ಎನನ್ ತೂವೊಂದುಲ್ಲೇರ ಅಂದಾರೆ ಸುರೂಕೆ ಅಂತ ತೂತೇನೆ ಕಡಲೆ. ಬೊಕ್ಕೊಂಜಿನ ಕಾರ್ಯಕ್ರಮದ ಆಯೋಜನೆ ಒಂದಿನಕುಲು ಮೇರರ ಉಂತವುಜೇರ ನಾಟಕ ಶುರುವಾಯರೆಂಡು ಯೋಚನೆ ಮನ್ಪೇರ. ಬೊಕ್ಕ ಮೂಲಿತ್ತಿನಕುಲು ದಾದ ಅಂಡಲ ಮೀನಿ ಲಕ್ಕೊಂದು ಪೋಪೇರ ಬಡಾಪುಂಡು ಅತ್ತು ನಾಟಕ ಪೊರ್ತಾಪುಂಡು ಮೇರವರ ಉಂತಾವೇರ ಅಂದ್ ಕಾಪೇರ. అంటే ಎನ್ನ ಪ್ರಕಾರ ಒಡ್ಡೂರುಡು ಮೂಜಲ ಒಟ್ಟಿಗೆ ಒಡ್ಡೋಲಗಾತಿನ ಚಿತ್ರ ಊರುಂದಿತ್ತನ ಒಡ್ಡೂರುಂದು ಬನಿಯರೆ ಸಂತೋಷ ಆಪುಂಡು. ಏರ ಲಕ್ಕುನ ತೋಜಿ ಮೊಕ್ಕಲೆಗೆಲ್ಲ ಬೊರ್ಚಿಂದ ಆಪುಜಿ, ಆಗ್ಲೆಲ್ಲ ಬೊರ್ಚಿಂದಿಜ್ಜಿ, ಮೊಕ್ಲೆಗೆಲ್ಲ ಬೋಡುಂದಾತನ ಅಂಚ ಮೂಜಿಲ ಒಡ್ಡೋಲಗ ಅಂತಂಡು ಬಹುಶಃ. ಅಂಚ ಅದು ಪಾತೆರಂಡು ನಲ್ಲ ಒಂಜಿ ಅರ್ಧ ಗಂಟೆ ದಾತ ಪಾತೆರಂಡು. ಇನ್ನೇನು ಮೈಕ್ ತಿಕ್ಕಂಡೆ ಇಂಗ್ಲೆಗ್ ಒಂಜಿ ಅಭ್ಯಾಸ ಐನ್ ಪಕ್ಕ ಉಂತೇರಾಪನೆ ಇಜ್ಜಿ. ಬೊಕ್ಕ ಒಲ್ಲ ಚೀಟಿ ಕೊರಡು, ಇಂಕ್ಲೆ ಚೀಟಿ ಕೊರ್ರೆ ಆಪುಜಿ. ರಘುವಂಡಲರೆಗೆ ಚೀಟಿ ಕೊರಳಿ ಅರ್ಲೆ ತೊಂದರೆ ನಿಲ್ಲಿಸಿ, ಸಮಯ ಮೀರ್ತಾ ಇದೆ. ಬೊಕ್ಕ ಭುಜಂಗಣ್ಣ ಗಂಡಲ ಮೆಲ್ಲ ಬತ್ತಿಗೆ ಬಿ ತಲ್ಪ ನೋಡಿ ದಯಕೆಂಡ ಮಸ್ತ್ ಆತ್ಮೀಯತೆ ಸಂಘಟನೆದ ಉಳೈ ನಮ್ಮ ಉಲ್ಲ ನಮ್ಮ ಉಲೈ ಸಂಘಟನೆ ಉಂಡು. ಅಂಚಾದ ಪುನಗ ಬರ್ತದೆ ನಮ್ಮೊಟ್ಟಿಗೆ ಏಪಲಾಕ್ಲಿಗೆ ಪಾತಿರೋಡಿ ದಲ್ಲ ಉಂದಲ್ಲ ಬೇತೆ ಒಟ್ಟಿಗೆ ಸಮ್ಮಿಳಿತ ಆಗ್ತದೆ ನಾವು ಅಂತ. ಬೊಕ್ಕ ಎನ್ನ ಕೆಲವು ಮೋಕೆದ ರಡ್ಡು ತಂಡೋಲೆಗೆ ಮುಲ್ಪ ಗೌರವಾರ್ಪಣೆ ಅಂಡು. ಪಜಿನಾದ ಯುವ ಬ್ರಿಗೇಡ್ ನಮನ ಎಡಪದವು ಶಯಾನ ಲೆಪ್ಪನಗ ಬಹುಶಃ ಅಡೆಗೆ ಬರ್ತದೆ ಪ್ರತಿಯೊಂದು ಕಾರ್ಯ ಮಲ್ಪನಕಲ್ಲ. ಬೊಕ್ಕ ಅಮೃತ ಸಂಜೀವಿ ನಂಚನ್ ಬಡದು ಬಾಕಿ ದಾಕಲ ಪೂರ ಪುದರ್ ಹೆಂಗ್ ಗೊತ್ತು ಜಂಚಾದಿ ಎಲ್ಲ ಬೇಜಾರು ಅನ್ಬಿಡ್ಜಿ. ಅಂಡ ಒಟ್ಟೂರು ದಾಖಲೆಗೆ ಈ ಸರ್ತಿ ಅನ್ನೋ ಒಂಜಿ ಹೇಳಿಕೆ ಉಂಡು. ದಾಕೆಂಡ ನಿಗಳು ಮಾತೆರೆನಲ್ಲ ಎತ್ತುದಾರತ್ತ ಬಹುಶಃ ಏನಲ್ಲ ಎತ್ತುದಾರೆ. ಅಂಚಾದ ಪುನಗ ಈ ಸರ್ತಿ ನಿಗ್ಲೇನ್ ಯಾನ್ ಎತ್ತಿಜಿಂದಲ್ಲ ನಿಗಳು ಬೇಜಾರು ಅನ್ಕೊಡ್ಸಿ. ಅಲ್ಪಲೊಂತೆ ಶ್ರಮದಾನದ ಕೆಲಸ ಉಂಡು. ಅಂಚಾದ ಒಡ್ಡೂರದ ಪೂರ ಈ ಸರ್ತಿ ಜವಣೇರೆ ಒಂತೆ ಕರಿಂಜೆಗಳು ಒಡ್ಡೋಡು ನಿಕಲು ಅವಲ್ಲಂತೆ ಧರ್ಮ ಕಾರ್ಯ ಮಲ್ಪನ ಮುಖಾಂತರ ಮಾಡಿ ನಿಕಲು ನನಾತ್ ಗಟ್ಟಿಯವಡು ಪನ್ಪುರಂಚತ್ತನ ಪಾತಿರನು ಪಂಡೊಂದು ಬಹುಶಃ ಪೊರ್ತಾಣ ಅಂತ ತೋಜುಂಡತ್ತ. ಅಂಚಾದ ಪುನಗೆ ಅವರಿ ಮಂಡೆಗದ್ದ ಒಂದು ಉಳ್ಳಿರ ರಾವೊಂದುಂಡು ಪೊರ್ತು ಅಂಚಾದ ಅಕ್ಲೆಲ್ಲವರ ನಿರೂಪಕರೆಲ್ಲ ತೋಡಪ್ಪಣ. ಅಂಚಾದೆ ನಮಗೆ ದೇವರನ ಅನುಗ್ರಹ ಅವಡೆ, ರಾಮದೇವರನ ಅನುಗ್ರಹ ಅವಡೆ. ಇರುವತ್ತೆರಡು ತಾರೀಕಿಗೆ ಏರ್ಲ ಮರಪಂದೆ ಅಯೋಧ್ಯೆಗೆ ಪೋರಾಪನಕ್ಲು ಮಾತ್ರ ಪೋಲೆ ಪೋಯ್ಜಿಂಡ ಉತ್ತರ ದಿಕ್ಕಿಗೆ ಮೋನೆ ಪಾಡ್ದೆ. ಉತ್ತರ ದಿಕ್ಕಿನ ಬಂಡ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಪನ್ಪುನಂಚತ್ರ ಪಾತ್ರ ಉಂಡು. ಅಂಚಾದ ಪ್ರತಿ ವರಿ ಹಿಂದುಲ ಇಂಕಲ ಪಕ್ಷದ ಮಾತ ಬರಿಕದೀದಿ ಕಾಂಗ್ರೆಸ್ ಬಿಜೆಪಿಯ ದಳನ ನನಗೆ ಕೂಡ ನಿಂಚಿನ ಪೂರ ಅಂಚಿ ಬರಿಕವೆಂದೀದಿ ಎಲ್ಲಂಜಿ ಸೋಮವಾರದಾನಿ ಬಹುಶಃ ಮಾತಿರ್ಲ ಉತ್ತರ ದಿಕ್ಕಿಗೆ ಮೋನೆ ಪಾಡದೆ ಕನಿಷ್ಠ ಪಕ್ಷ ಒಂಜಿ ಐನೇ ದೀಪಾಂಡಲ ಪೊತ್ತಾದೆ ಐದು ಹೆಚ್ಚ ಪೊತ್ತಂಡ ನಮಕ್ಕೆ ಭಾರಿ ಸಂತೋಷ. ಬೊಕ್ಕ ಉತ್ತರ ದಿಕ್ಕೆ ಕಂಡ ನಮಗೆ ತುಳುಟು ನಮಕ್ಕೆ ಬಡಕೈ ಹಾಕೊಂಡದೆ ಅರ್ ಮಣಿ ಪೂಜೆ ನೀರಿಗೆ ಕೀ ಬಡಕೈ ಅಂತ ಬಹುಶಃ ಕೇನಡ ಪುಂಡೋರವರ ಬಡಕೈ ದಿಕ್ಕಿಗೆ ನಮ್ಮ ಮಾತೆಲ್ಲ ಮೋನೆ ಪಾಡದೆ ಜೈ ಶ್ರೀರಾಮ್ ಪನ್ಪುನ ನಾಮಸ್ಮರಣೆದ ಉಚ್ಚಾರದ ಒಟ್ಟಿಗೆ ಬಡಕೈ ದಿಕ್ಕಡಿ ಎತ್ತರಡು ಪುನಂಚತನ ರಾಮ ಮಂದಿರದ ಉಳ ಹಿಡಿದುಕೊಂತಿನಂಚತನ ಆ ಬಾಲ ರಾಮನ ಮೂರ್ತಿಗೆ ನಮ್ಮ ಮುಲ್ಪಡ್ದೇ ಒಂಜಿ ಆರತಿನ ಮಲ್ಪಡೊಂದು ಪ್ರತಿ ಒರಿಯಡಲ ಕಳಕಳಿತ ವಿನಂತಿನ ಮಲ್ತೊಂದು ಕಡೇತ ಪೊರ್ತುಡು ಮುಗಿತಲದ ಪೊರ್ತುಡು ನಮ್ಮೊಂಜಿ ಭಾರತ ಮಾತೆಗೆ ಒಂಜಿ ಜೈಕಾರ ಪಾಡ್ಪುನ ಮುಖಾಂತರವಾದ ಉಂತೈರೆ ಪ್ರಯತ್ನ ಮನ್ಪೆ. ಬೋಲೋ ಭಾರತ್ ಮಾತಾ ಕಿ. ಬಹುಶಃ ಏತು ಜನ ಕೈದೀರ್ತಾರೆ ನಿಂಗೆ ಗೊತ್ತಾಯ್ತು ಇಜ್ಜಿ. ಮುಲ್ಪದಕುಲ್ಲ ಕಡೆ ತಕುಲ್ಲ ಕೈದೀರ್ದೀರ್ ದಯಕೆಂಡು ನಡು ತಕುಲ್ಲ ಏರ್ಲ ಕೈದೀರ್ದಿನ ತೋಜ್ಜಿ ಇಂಕಿ. ಬೋಲೋ ಭಾರತ್ ಮಾತಾ ಕಿ, ಪ್ರಭು ಶ್ರೀರಾಮಚಂದ್ರ ಕಿ, ಪವನ ಸುತ ಹನುಮಾನ್ ಕಿ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ. ಬಹುಶಃ ಮಾತೆರ್ಲ ಒಂಚೂರು ಎಚ್ಚರಿಕೆ ಆಯ್ರಂತ ತೋಜುಂಡು. ಬಹುಶಃ ಎಂಕಲ್ ಒಂಚೂರು ಬೇಗ ನನಯಲ್ಲ ಪಿದಾಡ್ನೆ. ಬಹುಶಃ ಮಾತೆರ್ಲ ಪಿದಾಡ್ನೆಟ್ಟೆ ಅಮಸರಡು ಉಳ್ಳೇರಿ. ಅಂಚಾದ ಮುಗಿತಂದು ಒಡ್ಡೂರದ ಶಾಖೆಗೆ ಬಹುಶಃ ಪ್ರಭು ಶ್ರೀರಾಮಚಂದ್ರ ದೇವರನ್ನ, ಮುಖ್ಯಪ್ರಾಣ ದೇವರನ್ನ ಅಂಚನೆ ಆ ಪೂಜೆಯನ್ನು ಪಡೆದು ನಿಂಚತನ ಶನೇಶ್ವರ ದೇವರನ್ನ ಅನುಗ್ರಹ ತಿಕ್ಕಡೆ ಪಡೆದು ನಮ್ಮ ವಿರಮಿಸುವ. ಜೈ ಶಕ್ತಿ ಗುರು, ಜೈ ಶ್ರೀರಾಮ್.